ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನೆನ್ನೆ ವ್ಲಾಗ್ ಏನು ನೋಡಿರ್ತೀರ ಅದರ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಸೊ ನಿನ್ನೆ ನಾನು ಏನೆಲ್ಲ ಸಂಡೇಗೆ ಪ್ರಿಪ್ರೇಷನ್ ಮಾಡಿದ್ದೆ, ಸೊ ಅದು ಈ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಸೊ ಮಾರ್ನಿಂಗ್ ಒಂದು 7, 7:30 ಆಗಿರ್ಬೋದು. ಸಂಡೇ ಅಂತ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಅಂದರೆ ಸಮ್ಮರ್ ಹಾಲಿಡೇಸ್ ಇತ್ತು, ಈ ರೂಟೀನೇ ಅಭ್ಯಾಸ ಆಗೋಗಿದೆ. ಏನಾದರೂ ಪೂಜೆ ಮಾಡಬೇಕು ಅಂದರೆ ಶುಕ್ರವಾರ, ಗುರುವಾರ, ಸೋಮವಾರ ಇಂಥ ದಿನಗಳಲ್ಲಿ ಮಾತ್ರ ಬೇಗ ಏಳ್ತೀನಿ. ಅದು ಬಿಟ್ಟರೆ 7 ಆಗುತ್ತೆ. ಇನ್ಮೇಲೆ ಯಶು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಬೇಗ ಎದ್ದೇಳೋದು ರೂಢಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ರಾತ್ರಿ ಮಲ್ಗೋದು ಲೇಟ್ ಆಗೋದ್ರಿಂದ ನನಗೆ ಬೆಳಗ್ಗೆ ಎದ್ದೇಳೋದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇಲ್ಲಿ ನಾನು ಈ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋದಕ್ಕೆ ಹಾಲು ಕಾಯಿಸಿ ಆರೋದಕ್ಕೆ ಇಟ್ಬಿಡ್ತೀನಿ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕಾಯಿಸಿ ಇಟ್ಬಿಟ್ರೆ ನಾನು ಮಿಲ್ಕ್ ಶೇಕ್ ಒಂದು 9 ಗಂಟೆ 10 ಗಂಟೆ ಅಷ್ಟರಲ್ಲಿ ಮಾಡ್ಕೋತೀನಿ. ಸೊ ಅಷ್ಟರಲ್ಲಿ ಹಾಲು ಚೆನ್ನಾಗಿ ತಣ್ಣಗಾಗಿರುತ್ತೆ. ಸೊ ಅದೇ ಥರ ನಾನು ಓಟ್ಸ್ನ ಕೂಡ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಒಂದು ನಾವು ರೀಸೆಂಟಾಗಿ ಒಂದು ಡ್ರೀಮ್ ಕೇಕ್ ಆರ್ಡರ್ ಮಾಡಿದ್ವಲ್ಲ, ಅದರದ್ದು ಟಿನ್ ಹಾಗೆ ಇತ್ತು. ಸೊ ನನಗೆ ಸ್ವಲ್ಪ ಮೇಲ್ಗಡೆ ಗ್ರಾಸರಿಗೆ ಅಥವಾ ಪ್ಯಾಂಟ್ರಿ ಯೂನಿಟ್ಗೆ ಸ್ವಲ್ಪ ಬಾಕ್ಸ್ಗಳು ಕಡಿಮೆ ಇದೆ, ಅದನ್ನು ಶಾಪ್ ಮಾಡಬೇಕು ಎಲ್ಲಾದರೂ ಹೋಗಿ, ಅಂದರೆ ಡಿ ಮಾರ್ಟು ಅಲ್ಲೆಲ್ಲಾದರೂ ಹೋಗಿ ಶಾಪ್ ಮಾಡಬೇಕು. ಸೊ ಅದಕ್ಕೆ ಮುಂಚೆ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಬಾಕ್ಸ್ಗಳು ಬೇಕಲ್ಲ, ಅದಕ್ಕೆ ಯಾವೆಲ್ಲ ಬಾಕ್ಸ್ ಸಿಗುತ್ತೆ ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಒಂದೇ ಥರ ಬಾಕ್ಸ್ ತೊಗೋಬೇಕು, ನೋಡೋಣ ಯಾವಾಗ ಆಗುತ್ತೋ ಅವಾಗ ತೊಗೊಳ್ಳೋಣ. ಸೊ ನೆನ್ನೆ ವ್ಲಾಗ್ ನೋಡಿದರೆ ನಾನು ಅದರಲ್ಲಿ ಬೀಟ್ರೂಟ್ನ ಓವರ್ ನೈಟ್ ಸೋಕ್ ಮಾಡಿಟ್ಟಿದ್ದೆ. ಸೊ ಓವರ್ ನೈಟ್ ಸೋಕ್ ಮಾಡೋದ್ರಿಂದ ಏನಂದರೆ ಅದರಲ್ಲಿ ಏನೇ ಪೆಸ್ಟಿಸೈಡ್ಸ್ ಆಗಿರ್ಬೋದು ಅಥವಾ ಅದನ್ನು ಬೆಳೆಯೋದಕ್ಕೆ ಏನು ರಾಸಾಯನಿಕಗಳದು ಮಣ್ಣಿನ ಕೆಳಗಡೆ ಬೆಳೆಯುತ್ತಲ್ವ, ಸೊ ಅದ್ರದ್ದು ಬೆನಿಫಿಟ್ಸ್ ಕೂಡ ನಮ್ಮ ಬಾಡಿಗೆ ಹೋಗಬೇಕು. ಸೊ ಈ ಥರ ಮಾಡೋದ್ರಿಂದ ಅದರಲ್ಲಿ ಮಣ್ಣು ಎಲ್ಲ ಇದ್ದರೆ ಅದು ನೀಟಾಗಿ ನೀರಲ್ಲಿ ಹೊರ್ಟೋಗ್ಬಿಟ್ಟಿರುತ್ತೆ. ಸೊ ನಾವು ಸಿಪ್ಪೆ ಸಮೇತ ಯೂಸ್ ಮಾಡಿದ್ರೆ ನಮಗೆ ಅದರಲ್ಲಿರುವಂಥ ಕಂಪ್ಲೀಟ್ ಏನು ಮಿನರಲ್ಸ್ ಇರುತ್ತೆ ಅದು ಬಾಡಿಗೆ ಸೇರತ್ತೆ ಅಂತ ಹೇಳಿ ಸಿಪ್ಪೆ ಸಮೇತ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ರಾತ್ರಿ ಸೋಕ್ ಮಾಡಿದರೆ ಸಿಪ್ಪೆ ಸಮೇತ ಯೂಸ್ ಮಾಡಿ, ಇಲ್ಲಾಂದರೆ ಸಿಪ್ಪೆ ರಿಮೂವ್ ಮಾಡಿ ಯೂಸ್ ಮಾಡಿ. ಸೊ ಇದರಿಂದ ಸ್ಕಿನ್ ಗ್ಲೋ ಆಗುತ್ತೆ, ಸ್ಕಿನ್ನಲ್ಲಿ ಇರುವಂಥ ಪ್ರಾಬ್ಲಮ್ಸ್ ಒಳಗಿಂದ ಕ್ಯೂರ್ ಆಗುತ್ತೆ. ಜೊತೆಗೆ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು, ಹಿಮೋಗ್ಲೋಬಿನ್ ಕಂಟೆಂಟ್ನ ಜಾಸ್ತಿ ಮಾಡುತ್ತೆ. ಸೊ ಇದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ನಿಂಬೆಹಣ್ಣಿನ ರಸ, ಸ್ವಲ್ಪ ಉಪ್ಪು ಕೂಡ ಹಾಕೋತೀನಿ. ನಾವು ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ, ಅಂದರೆ ನಾನು ಇದನ್ನೆಲ್ಲ ಮೊದಲಿಂದ ತೊಗೊಂಡಿದ್ದೀನಿ, ಬಟ್ ನಮ್ಮ ಮನೆಯವ್ರಿಗೆ ಇವಾಗ ಅಭ್ಯಾಸ ಆಗ್ತಿರೋದ್ರಿಂದ ಸ್ವಲ್ಪ ಟೇಸ್ಟ್ ಡಿಫರ್ ಆಗುತ್ತೆ. ಸೊ ಕುಡಿಯೋಕ್ಕೆ ಸ್ವಲ್ಪ ಒಗ್ರು ಅಂತ ಅನಿಸುತ್ತೆ. ರೂಢಿ ಆಗೋದ್ರೇನಿಲ್ಲ, ಕುಡಿಬೋದು. ಆಗೋವರೆಗೂ ಸ್ವಲ್ಪ ಟೇಸ್ಟ್ಗೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದನ್ನು ಚೆನ್ನಾಗಿ 2 ಗ್ಲಾಸ್ ಆಗುವಷ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಸೋಸ್ಕೋಬೇಕು. ಬಿಗಿನಿಂಗಲ್ಲಿ ನಾನು ABC juice ತೊಗೋತಾ ಇದ್ದೆ. ಸೊ ಅವಾಗೆಲ್ಲ ಹಂಗೆ ಕುಡಿತಾ ಇದ್ದೆ. ಬಟ್ ಇವಾಗ ನಮ್ಮ ಮನೆಯವ್ರಿಗೂ ಕೊಡೋದ್ರಿಂದ ಅವ್ರಿಗೆ ಸ್ವಲ್ಪ ಕ್ಲಿಯರಾಗಿರಬೇಕು. ಎಕ್ಸ್ಟ್ರಾ ಫೈಬರ್ ಏನಿರುತ್ತೆ ಅದನ್ನು ರಿಮೂವ್ ಮಾಡಬೇಕು. ಬೇಕಂದರೆ ಇದನ್ನು ನಾವು ಚಪಾತಿಗೆಲ್ಲ ಹಾಕಿ ಕಲಿಸ್ಕೋಬೋದು. ನಾನು ಇದನ್ನು ಗಿಡಗಳಿಗೆ ಮತ್ತು ನಮ್ಮ ಮನೇಲಿ ಹಸು ಇರೋದ್ರಿಂದ ಅದಕ್ಕೆ ಆ ಥರ ಎಲ್ಲ ಹಾಕ್ಬಿಡ್ತೀನಿ, ವೇಸ್ಟ್ ಅಂತೂ ಆಗಲ್ಲ. ಸೊ ನೋಡ್ಬೋದು, ಇದನ್ನು ಫಿಲ್ಟರ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಹೆಚ್ಚಿಗೆ ನಿಂಬೆಹಣ್ಣಿನ ರಸ ಬೇಕು ಅಂದರೆ ಟೇಸ್ಟ್ ವೈಸ್ ಹಾಕ್ಕೋಬೋದು. ನಿಂಬೆಹಣ್ಣು ಹಾಕಿದ್ರು ಕೂಡ ಫ್ಯಾಟ್ ಕಟ್ಟರಾಗಿ ವರ್ಕ್ ಮಾಡುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಸೊ ನೋಡ್ಬೋದು ಎಷ್ಟಿದೆ ಅಂತ ಹೇಳಿ. ಸೊ 2 ಗ್ಲಾಸ್ ಆಗೋಷ್ಟು ಮಾತ್ರ ನಾನು ಮಾಡ್ಕೋತೀನಿ. ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡ್ರೆ ಕಂಪ್ಲೀಟಾಗಿ 2 ಗ್ಲಾಸ್ ಆಗುತ್ತೆ. ಸೊ ಅದಕ್ಕೆ ಇನ್ನೊಂದು ಅರ್ಧ ಗ್ಲಾಸ್ ನೀರನ್ನ ಜಾರ್ಗೆ ಮಿಕ್ಸ್ ಮಾಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫಿಲ್ಟರ್ ಮಾಡಿ 2 ಗ್ಲಾಸ್ಗೆ ಆಗೋಷ್ಟು ಮಾಡ್ಕೋತೀನಿ. ಡೈಲಿ ಒಂದೊಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತೀನಿ. ಆಲ್ರೆಡಿ ನಾನು ರೆಸಿಪೀಸ್ನ ಶೇರ್ ಮಾಡ್ತಾಯಿದ್ದೀನಿ, ನೀವು ಯಾರು ನೋಡಿಲ್ಲ ಅಂದರೆ ಒಂದ್ಸರಿ ಚೆಕ್ ಮಾಡಿ. ಶಾರ್ಟ್ಸಲ್ಲಿ ನಾನು ಡಯಟ್ ಚಾರ್ಟ್ ಆ ಥರ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ, ನೋಡಿಲ್ಲ ಅಂದರೆ ಒಂದ್ಸರಿ ವಿಸಿಟ್ ಮಾಡಿ ಶಾರ್ಟ್ ಸೆಕ್ಷನ್ ಏನಿರುತ್ತೆ ಅದನ್ನು. ಸೊ ಡಿಟಾಕ್ಸ್ ಡ್ರಿಂಕ್ ರೆಡಿ ಆದಮೇಲೆ ನಮ್ಮ ಯಜಮಾನ್ರಿಗೆ ಕೊಟ್ಟೆ. ಅವ್ರಿಗೆ ಇದು ಒಂದು ಸ್ವಲ್ಪ ಟೇಸ್ಟ್ ಡಿಫರ್ ಅಂತ ಅನಿಸುತ್ತೆ. ಅಂದರೆ ಅವ್ರು ಮಾರ್ನಿಂಗು ಇವಾಗ ಇವಾಗ ಟೀ ಕಾಫಿ ಅಡಿಕ್ಟ್ ಆಗಿದ್ದರು. ಸೊ ಅದೆಲ್ಲ ಅನ್ಹೆಲ್ದಿ, ಶುಗರ್ ಕಂಟೆಂಟ್ ಅವಾಯ್ಡ್ ಮಾಡಬೇಕು ಅಂತ ಹೇಳಿ ನಾವು ಈ ಥರ ಮಾಡ್ತಾಯಿದ್ದೀವಿ. ಸೊ ಒಟ್ಟಿಗೆ ವೆಯ್ಟ್ ಲಾಸ್ ಮಾಡೋಣ ಅಂತ ಹೇಳಿ ಅಷ್ಟೇ. ಸೊ ನೋಡ್ಬೋದು ಇವಾಗ ನಾವು ಕೂಡ ಮಾತಾಡಿಕೊಂಡು ಬೆಳಗ್ಗೆ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಬಾಗಿಲು ಯಾಕೆ ಕ್ಲೋಸ್ ಮಾಡಿರ್ತೀವಿ ಯಾವಾಗೂ ಅಂತ ಯಾರೋ ಕಮೆಂಟ್ ಹಾಕಿದ್ರಿ. ಯಾಕೆ ಅಂದರೆ ಸುಬ್ಬುನ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅವ್ನು ಆಚೆ ಹೊಟ್ಟೋಗ್ಬಿಡ್ತಾನೆ, ಆಚೆ ಹೋದರೆ ಮೆಟ್ಲಿಂದ ಇಳೀತಾನೆ ಕೆಳಗಡೆ ಮನೆಗೆ ಹೋಗೋಕ್ಕೆ. ಸೊ ಅದಕ್ಕೆ ಒಬ್ಬನೇ ಹೋದಾಗ ಎಲ್ಲಿ ರೋಲ್ ಆಗಿಬಿಡ್ತಾನೋ ಅಥವಾ ಎಲ್ಲಿ ಬಿದ್ದುಬಿಡ್ತಾನೋ, ನಮ್ಮ ಹುಷಾರಲ್ಲಿ ನಾವು ಇರೋಣ ಅಂತೇಳಿ ಯಾವಾಗಲೂ ಡೋರ್ ಕ್ಲೋಸ್ ಮಾಡಿರ್ತೀವಿ. ಸುಬ್ಬು ಇನ್ನೂ ಎದ್ದಿರಲಿಲ್ಲ, ಬಟ್ ಸ್ಟಿಲ್ ನಾವು ಡೋರ್ ಕ್ಲೋಸ್ ಮಾಡ್ಕೊಂಡಿದ್ವಿ ಅಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ನಾನು ಇವಾಗ ರಾತ್ರಿ ಟೈಮ್ಗೆ ಜಾಸ್ತಿ ಈ ಪ್ರೋಟೀನ್ ರಿಚ್ ಫುಡ್ಗಳನ್ನ ತಗೋತಿದ್ದೀನಿ. ಲೈಕ್ ನೀವು ಆಲ್ರೆಡಿ ನೋಡಿರೋ ಚಿಕ್ ಪೀಸ್ ಸಲಾಡ್ ಆಗಿರ್ಬೋದು, ಅಥವಾ ಮೊಳಕೆ ಕಟ್ಟಿದ್ದ ಹೆಸ್ರು ಕಾಳು ಉಸ್ಲಿ, ಹುರುಳಿಕಾಳು ಉಸ್ಲಿ ಆ ಥರ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಹೆಸ್ರು ಕಾಳನ್ನ ಚೆನ್ನಾಗಿ ನೆನೆಸಿ ಈ ಥರ ಸೋಸೋ ಜಾಲರಿಗೆ ಹಾಕಿಟ್ಬಿಟ್ರೆ ಒನ್ ಡೇ ಬಿಟ್ಟರೆ ಅದು ಮೊಳಕೆ ಬಂದಿರುತ್ತೆ. ಬೇಕು ಅಂದರೆ ಬಟ್ಟೆಗೆಲ್ಲ ಕಟ್ಟಿಡ್ಬೋದು, ಬಟ್ ನಾನು ಈ ಥರನೇ ಇಟ್ಬಿಟ್ಟು ಮೊಳಕೆ ಕಟ್ಟೋದು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸೆಕೆ ಬರೋ ಥರ ಇಟ್ಟರೆ ಅದಾಗದೇ ಮೊಳಕೆ ಬಂದಿರುತ್ತೆ. ಸೊ ರೆಸಿಪಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇಲ್ಲಿ ನಾನು ಓವರ್ ನೈಟ್ ನೆನೆಸಿರೋಂಥ ಡ್ರೈ ಫ್ರೂಟ್ಸ್ದು, ಅಂದರೆ ಬಾದಾಮಿ ಏನು ಹಾಕಿದ್ದೆ ಅದರದ್ದು ಸಿಪ್ಪೆ ತೆಗಿತಾ ಇದ್ದೀನಿ, ನೋಡ್ಬೋದು. ಸಿಪ್ಪೆ ಸಮೇತನೂ ಹಾಕ್ಬೋದು, ಬಟ್ ನನಗೆ ಸಿಪ್ಪೆ ತೆಗೆದ್ರೇ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ಅದಕ್ಕೆ ಸಿಪ್ಪೆ ತೆಗೆದು ಮಿಕ್ಕಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ನಾನು ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ನೋಡ್ಬೋದು. ಹಾಗೆ ಇಲ್ಲಿ ಹೇರ್ ಪ್ಯಾಕ್ ರೆಡಿ ಮಾಡ್ಕೋತಾ ಇದ್ದೀನಿ. ಸಂಡೇ ಸ್ವಲ್ಪ ತುಂಬ ಫ್ರೀ ಇರುತ್ತೆ ನನಗೆ ಸಂಡೇ. ಸೊ ಅದಕ್ಕೆ ನಾನು ಸಂಡೇ ಟೈಮ್ ಯೂಶ್ವಲಿ ಸ್ಕಿನ್ ಅಥವಾ ಹೇರ್ ಕೇರ್ ಮಾಡ್ಕೋತೀನಿ. ನನ್ನ ಹೇರ್ಸ್ ಅಂತೂ ಇವಾಗ ತುಂಬ ತಿನ್ನಾಗೋಗ್ಬಿಟ್ಟಿದೆ. ಯಾಕೆ ಅಂತೇಳಿದ್ರೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗಿರೋದ್ರಿಂದ ಹೇರ್ ತುಂಬ ತಿನ್ನಿಂಗ್ ಆಗ್ತಾಯಿದೆ. ಸೊ ಹೇರ್ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ ನಮ್ಮ ಶಾಪ್ದೇನೆ. ಬೇಬಿ ಹೇರ್ಸ್ ತುಂಬ ಚೆನ್ನಾಗಿ ಗ್ರೋ ಆಗಿದೆ, ಬಟ್ ಇರೋ ಹೇರ್ಗೆ ತುಂಬ ಕೇರ್ ತೊಗೋಬೇಕು. ಸೊ ಅದಕ್ಕಾಗಿ ನಾನು ಮೆಂತ್ಯ ಹೇರ್ ಪ್ಯಾಕ್ ಹಾಕೋತಾ ಇದ್ದೀನಿ. ನೋಡಿ, 2 ಟೀ ಸ್ಪೂನಷ್ಟು ಮೆಂತ್ಯ, ಒಂದು ಅರ್ಧ ಬೌಲ್ ಫುಲ್ಲು ಆಗಿದೆ. ಆರಾಮಾಗಿ ನನ್ನ ಹೇರ್ಸ್ಗಿದು ಆಗುತ್ತೆ. ಸೊ ನೋಡಿ, ನನ್ನ ಹೇರ್ಸಲ್ಲಿ ಈ ಸ್ಟ್ರೇಟ್ನಿಂಗ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ, ಸ್ಟ್ರೇಟ್ನಿಂಗ್ ಯಾಕೆ ಹೊಟ್ಟೋಯ್ತು ಅಂತ. ಸ್ಟ್ರೇಟ್ನಿಂಗ್ ಹೋಗಿಲ್ಲ. ಸ್ಟ್ರೇಟ್ನಿಂಗು ನಾನು ಹಳೆ ಹೇರ್ಸ್ಗೆ ಏನು ಮಾಡಿಸಿದ್ದೆ ಅದು ಹಾಗೆ ಇದೆ. ಹೇರ್ ಲೆಂತಲ್ಲಿ ಸ್ಟ್ರೇಟ್ನಿಂಗ್ ಹಾಗೇ ಇದೆ. ಬಟ್ ನ್ಯೂ ಹೇರ್ ಏನು ಗ್ರೋ ಆಗ್ತಾಯಿದೆ ಅದು ರಿಂಕಲ್ ಫಾರ್ಮ್ ಆಗ್ತಾಯಿದೆ. ಅಂದರೆ ಹೊಸ ಹೇರು ನಮ್ಮ ನ್ಯಾಚುರಲ್ ಹೇರ್, ಬಾರ್ನ್ ಹೇರ್ ಹೆಂಗಿರುತ್ತೋ ಹಂಗೆ ಬರುತ್ತೆ, ಮಾಡಿಸಿರೋಂಥ ಹೇರು ಹಾಗೆ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಸೊ ನಾನು ಇವಾಗ ಹೆಂಗೂ ಸುಬ್ಬುಗೆ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದ್ದೀನಿ. ಸೊ ಬೋಟಾಕ್ಸ್ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು ಅಂತ ಇದ್ದೀನಿ. ಸೊ ಟೈಮ್ ಅಡ್ಜಸ್ಟ್ ಆದಮೇಲೆ ಹೋಗಿ ಬೋಟಾಕ್ಸ್ ಒನ್ ಡೇ ಫುಲ್ಲು ಬೇಕು ಅದಕ್ಕೆ ಹೋದರೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಬೋಟಾಕ್ಸ್ ಟ್ರೀಟ್ಮೆಂಟ್ ಆದಷ್ಟು ಬೇಗ ಮಾಡಿಸ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ, ಕಂಪ್ಲೀಟ್ ಹೇರ್ಗೆ ನಾನು ಹೇರ್ ಪ್ಯಾಕ್ ಅಪ್ಲೈ ಮಾಡಿ ಒಂದು 30 to 40 minutes ಹಾಗೆ ಬಿಟ್ಟು ಇದನ್ನು ನಾರ್ಮಲಾಗಿ ವಾಶ್ ಮಾಡ್ತೀನಿ ಉಗುರು ಬೆಚ್ಚಗಿರೋ ನೀರಲ್ಲಿ ಅಷ್ಟೇ. ಸೊ ಇವಾಗ ತಲೆಗೆ ಹೇರ್ ಪ್ಯಾಕ್ ಹಾಕ್ಕೊಂಡು ಸ್ನಾನ ಮಾಡಿದ್ದೆಲ್ಲ ಆದಮೇಲೆ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಖರ್ಜೂರ ಅಂದರೆ ಡೇಟ್ಸ್ ಗೊತ್ತಿರ್ಬೋದು, ಬೀಜ ತೆಗ್ದಿರೋದು, ಹಾಗೆಯೇ ನೆನೆಸಿ ಸಿಪ್ಪೆ ಸುಲಿದಿರುವಂಥ ಬಾದಾಮಿ, ಹಾಗೆ ನೆನೆಸಿರುವಂಥ ಡ್ರೈ ಫ್ರೂಟ್ಸು ನೀರಿನ ಸಮೇತ ಹಾಕೋತಾ ಇದ್ದೀನಿ. ನಾನಿಲ್ಲಿ flax seeds, cucumber seeds, watermelon seeds, sunflower seeds, sorry cucumber seeds ಇಲ್ಲ, ವಾಟರ್ ಮೆಲನ್ ಹಾಗೆಯೇ ಸನ್ಫ್ಲವರ್ ಸೀಡ್ಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಆ್ಯಪಲ್ ಕೂಡ ಹಾಕ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಕಾಯಿಸಿ ಆರಿಸಿರೋಂಥ ಹಾಲು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಹಾಕೋತೀನಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ. ಒಂದು ಕಾಲು ಟೀ ಸ್ಪೂನಷ್ಟು ಸಿನಮನ್ ಪೌಡರ್, ಚಕ್ಕೆ ಪುಡಿ. ಹಾಗೆಯೇ ಇಲ್ಲಿ ಚಿಯಾ ಸೀಡ್ಸ್ನ ನಾನು ಗ್ರೈಂಡ್ ಮಾಡಿದ್ದಾದಮೇಲೆ ಆ್ಯಡ್ ಮಾಡ್ಕೊತಿದ್ದೀನಿ. ಅದು ಬಾಯಿಗೆ ಸಿಕ್ಕರೆ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ, ಕುಡಿಯೋಕ್ಕೆ ಒಂದು ಫೀಲ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, 2 ಗ್ಲಾಸಷ್ಟು ಪರ್ಫೆಕ್ಟಾಗಿ ರೆಡಿ ಆಗಿದೆ. ಸೊ ಇದಕ್ಕೆ ಮೇಲಿಂದ ಕೂಡ ಸ್ವಲ್ಪ ಚಿಯಾ ಸೀಡ್ಸ್ ಹಾಕೋತೀನಿ. ಅದಾದಮೇಲೆ ಸ್ವಲ್ಪ ನಟ್ಸ್ ಕೂಡ ಹಾಕೋತೀನಿ. ಈ ಡ್ರೈ ಫ್ರೂಟ್ ಕಟರಿಂದ ಸ್ವಲ್ಪ ನಟ್ಸ್ನ ಅದ್ರ ಮೇಲೆ ಸ್ಪ್ರಿಂಕಲ್ ಥರ ಮಾಡಿಕೊಂಡು ಬೆಳಗಿನ ಬ್ರೇಕ್ಫಾಸ್ಟ್ ಮುಗಿಸ್ತೀನಿ. ಆ್ಯಂಡ್ ಅದಾದಮೇಲೆ ವೀಡಿಯೋಸ್ ಹಾಕೋದು, ವೀಡಿಯೋಸ್ ಎಡಿಟ್ ಮಾಡೋದು ಕೆಲಸ ಎಲ್ಲ ಇತ್ತು. ಸೊ ಅದೆಲ್ಲ ಮುಗಿಸಿ ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿಯಾಗಿ ಮೊಟ್ಟೆ ಕೋಳಿ ಸಾಂಬಾರು ಮಾಡಿದ್ದೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ, ಈವನ್ ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ. ಮಧ್ಯಾಹ್ನಕ್ಕೆ ರಾಗಿ ಮುದ್ದೆ ಹಾಗೆ ಮೊಟ್ಟೆ ಕೋಳಿ ಸಾಂಬಾರು ಇದೆಲ್ಲ ಮಾಡ್ಕೊಂಡಿದ್ದೆ. ರೆಸಿಪಿ ತುಂಬ ಚೆನ್ನಾಗಾಗಿತ್ತು. ಎಸ್ ಚಾನಲಲ್ಲಿ ಕಂಪ್ಲೀಟ್ ರೆಸಿಪಿ ಶೇರ್ ಮಾಡಿದ್ದೀನಿ, ಚೆಕ್ ಮಾಡ್ಬೋದು. ಹಾಗೆ ಫೇಸ್ಬುಕ್ಕಲ್ಲೂ ಕೂಡ ಇದೆ, ನೀವು ಒಂದ್ಸರಿ ಚೆಕ್ ಮಾಡಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ಮೊಟ್ಟೆ ಕೋಳಿ ಸಾಂಬಾರು ಜೊತೆಗೆ ಕಬಾಬ್ ಮಾಡಬೇಕು ಅಂತೇಳಿ ಸ್ವಲ್ಪನೇ ಮಾಡ್ಕೊಳ್ಳೋಣ, ಜಾಸ್ತಿ ಕಬಾಬ್ ಇದ್ದರೆ <laughs> ನಾವು ಜಾಸ್ತಿ ತಿಂದ್ಬಿಡ್ತೀವಿ, ಕಬಾಬ್ ಲವರ್ಸ್ ಜಾಸ್ತಿ ನಮ್ಮ ಮನೇಲಿ, ಈವನ್ ನಾನು ಕೂಡ. ಸೊ ಅದಕ್ಕೆ ಕಡಿಮೆನೇ ತಗೊಬಿಟ್ಟು ಬಂದಿರೋದು, ಯಾಕಂದರೆ ಒನ್ ಟೈಮ್ಗೆ ಕ್ಲೋಸ್ ಆಗಬೇಕು ಅಷ್ಟೇ. ಅದಕ್ಕಾಗಿ ಅರ್ಧ kg ಅಷ್ಟಿದೆ ಚಿಕನ್ನು, ಅದಕ್ಕೆ ಒಂದೇ ಒಂದು ನಾಟಿ ಕೋಳಿ ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ಪರ್ಶ್ ಕಬಾಬ್ ಪೌಡರ್ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ ಸ್ಪರ್ಶ್ ಕಬಾಬ್ ಪೌಡರ್, ಟ್ರೈ ಮಾಡಿ ಯಾರಾದರೂ. ಹಾಗೆಯೇ ಇದು ಬಟರ್ಫ್ಲೈ ಚಿಕನ್ 65 ಮಸಾಲ, ಅದು ಕೂಡ ಅಷ್ಟೇ, ಗ್ರೇವಿಗಾಗಿರ್ಬೋದು, ಕಬಾಬ್ಗಾಗಿರ್ಬೋದು, ಫಿಶ್ ಮಸಾಲ ಕೂಡ ಆಗಿ ವರ್ಕ್ ಮಾಡುತ್ತೆ. ಅದು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸುತ್ತಮುತ್ತ ಎಲ್ಲಾದರೂ ಬಟರ್ಫ್ಲೈ ಚಿಕನ್ 65 ಮಸಾಲ ಸಿಕ್ಕಿದ್ರೆ ತಗೊಂಡು ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಕಸೂರಿ ಮೇಥಿ, ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ.
ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು, ಜೊತೆಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಟ್ಬಿಡ್ತೀನಿ. ಮುದ್ದೆ, ಅನ್ನ, ಸಾಂಬಾರು ಎಲ್ಲ ಆದಮೇಲೆ ಕಬಾಬ್ನ ನಾನು ಡೀಪ್ ಫ್ರೈ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು ಕಬಾಬು. ಸ್ಪರ್ಶ್ ಮಸಾಲ ತುಂಬ ಚೆನ್ನಾಗಾಗುತ್ತೆ, ಅದರಲ್ಲೂ ಬಟರ್ಫ್ಲೈ ಮಸಾಲ ಆ್ಯಡ್ ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನೀವು ಸುತ್ತಮುತ್ತ ಸಿಕ್ಕಿದ್ರೆ ಟ್ರೈ ಮಾಡಿ. ಹುಣಸೂರಿಂದ ತುಂಬ ಜನ ವ್ಲಾಗ್ ನೋಡ್ತೀರ, ಹುಣಸೂರಲ್ಲಿ ತುಂಬ ಸಿಗುತ್ತೆ, ಅಲ್ಲಿ ತಗೊಂಡು ಟ್ರೈ ಮಾಡಿ. ಚಿಕ್ಕ ಪ್ಯಾಕೆಟು ಬರುತ್ತೆ, ಅರ್ಧ ಕೆಜಿ ಪ್ಯಾಕೆಟು ಬರುತ್ತೆ. ನಾವು ಊರಿಗೆ ಹೋದರೆ ಒಂದೆರಡು ಪ್ಯಾಕೆಟ್ ತಂದು ಇಟ್ಕೋತೀವಿ ಅರ್ಧ ಕೆಜಿದು, ಮತ್ತೆ ಊರಿಗೆ ಹೋಗೋವರೆಗೂ ಸರಿ ಹೋಗುತ್ತೆ. ಅದಕ್ಕೆ ನೋಡ್ಬೋದು ಇವಾಗ ಕಬಾಬ್ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಚಿಕ್ಕೇ ಚಿಕ್ಕ ಬಾಣಲಿ ಇಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಬಿಸಿ ಬಿಸಿ ಕಬಾಬು. ವೆದರ್ ಅಂತೂ ಮಳೆ ಬರ್ತಾಯಿತ್ತು, ಜೊತೆಗೆ ಮೊಟ್ಟೆ ಕೋಳಿ ಸಾಂಬಾರು ಒಂಥರ ಪರ್ಫೆಕ್ಟ್ ಆಗಿತ್ತು ವೆದರ್ಗೆ ಅಂತಲೇ ಹೇಳ್ಬೋದು. ಸೊ ರೆಸಿಪಿ ಬೇಕು ಮೊಟ್ಟೆ ಕೋಳಿದು ಅಂತ ಅಂದರೆ ಎಸ್ ಚಾನಲ್ ಹೋಗಿ ವಿಸಿಟ್ ಮಾಡಿ, ಚೆಕ್ ಮಾಡಿ. ಸೊ ಇದಾಗಿತ್ತು ನಮ್ಮ ಮಧ್ಯಾಹ್ನದ ಊಟದ ಮೆನು, ಇಷ್ಟೇ.
So friends, welcome back. Time ಆಗಿದೆ ಆಲ್ಮೋಸ್ಟ್ 10:30. ಇವತ್ತು IPL finals ಇತ್ತು. ಸೊ KKR win ಆಗಿದ್ದಾರೆ. ಸೊ ನಮ್ಗೆ ಅದೆಲ್ಲ ಒಂದು ಮ್ಯಾಟರ್ ಆಗಲ್ಲ, RCB ಬಂದಿದ್ರೆ ಚೆನ್ನಾಗಿರೋದು ಅಂತ ಅನಿಸುತ್ತೆ. ಸೊ ಅದು ನೋಡ್ತಾ ನೋಡ್ತಾ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಸೊ ಕಿಚನ್ ಯಾವಾಗಲೂ ಕ್ಲೀನ್ ಮಾಡೋ ಥರ ನೀಟಾಗಿ ನೈಟ್ ಟೈಮ್ ರುಟೀನ್ ಮುಗಿಸಿ ಮನೆ ಕೂಡ ಇವತ್ತು ಕಸ ಗುಡಿಸಿ ಒರೆಸ್ಬಿಟ್ಟಿದ್ದೀನಿ, ಯಾಕಂದರೆ ಟೈಮ್ ಇತ್ತು. ಮತ್ತು ನಾಳೆ ಆ ಟೈಮ್ ಬೇರೆ ಏನಾದರೂ ಮಾಡ್ಬೋದು ಅಂತೇಳಿ ಇವಾಗ ಎಲ್ಲ ಕೆಲಸ ಮುಗಿಸಿದ್ದೀನಿ. ಸೊ ಇವಾಗ ಈ ಕಿಚನಲ್ಲೇ ಯಾಕೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂದರೆ, ಕಿಚನಲ್ಲಿ ಒಂದು ಚೇಂಜಸ್ ಇದೆ. ಸೊ ನೋಡ್ಬೋದು ಗ್ಯಾಸ್ ಸ್ಟವ್. ಸೊ ನೋಡಿ, ಗ್ಯಾಸ್ ಸ್ಟವ್ ಚೇಂಜ್ ಮಾಡಿದೆ. ಈ ಸರಿ ವಿ-ಗಾರ್ಡ್ದು ತೊಗೊಬಂದಿದ್ದೀನಿ, 2 ಬರ್ನರ್ದು ತೊಗೊಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮದು Prestige ಹಾಪ್ ಟಾಪ್ ಏನಿತ್ತು ಅದು ಒನ್ ಟೈಮ್ ಏನೋ ಟೀನೋ ಹಾಲು ಏನೋ ಉಕ್ಕಿದ್ದಕ್ಕೆ ಫುಲ್ಲು ಬ್ಲಾಕ್ ಆಗಿಬಿಟ್ಟಿತ್ತು. ಸೊ ಬ್ಲಾಕ್ ಆಗಿದ್ದು ಅಲ್ಲಿ ಗ್ಯಾಸ್ ಸಪ್ಲೈನೇ ಆಗ್ತಾಯಿರಲಿಲ್ಲ, ಒನ್ ಬರ್ನರ್ ಮಾತ್ರ ಉರಿತಾ ಇತ್ತು. ಸೊ ಇವತ್ತು ನಾನು ಈಗ ಆಲ್ರೆಡಿ ನೀವು ನೋಡಿರೋಂಗೆ ಮೊಟ್ಟೆ ಕೋಳಿ ಸಾಂಬಾರು ಅದನ್ನು ಒಂದೇ ಸ್ಟೌವಲ್ಲಿ ಮುದ್ದೆ, ರೈಸು, ಕಬಾಬ್ ಎಲ್ಲ ಮಾಡೋಷ್ಟರಲ್ಲಿ ತಲೆ ಕೆಟ್ಟೋಯಿತು. 3-4 ಅವರ್ಸ್ ಅದನ್ನೇ ಮಾಡಿದ್ದೀನಿ. ಎರಡು ಸ್ಟವ್ ಉರಿತಾ ಇದ್ದರೆ ಓಕೆ ಅನ್ಬೋದಾಗಿತ್ತು, ಬಟ್ ಒಂದೇ ಅಲ್ವ, ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕೆ ನಾನು ಇಲ್ಲ ತಗೊಳ್ಳೋಣ. ಅದೇನಂದರೆ ಹಾಪ್ ಟಾಪು ನಾವು 1 ವೀಕಿಂದ ಸರ್ವಿಸ್ಗೆ ಹೇಳ್ತಾ ಇದ್ದೀವಿ, ಸರ್ವಿಸ್ಗೆ Prestige ಕಡೆಯಿಂದ ಬರ್ತಾ ಇಲ್ಲ. ಸೊ ಇದೊಂದು ಪ್ರಾಬ್ಲಮ್ಮು. ವಿ ಗಾರ್ಡಲ್ಲಿ ನಾವು ಅದಕ್ಕೆ ಕೇಳ್ಬಿಟ್ಟು ತೊಗೊಂಡಿದ್ದೀವಿ. ಸರ್ವಿಸ್ಗೆ ಇವತ್ತು ಅಪ್ಲೈ ಮಾಡಿದ್ರೆ ನಾಳೆ ಸಂಜೆ ಒಳಗೆ ಕ್ಲಿಯರ್ ಆಗುತ್ತಂತೆ. ಸೊ ಅದಕ್ಕೆ V-guard ತೊಗೊಂಡಿದ್ದೀವಿ. 5 years glass top warranty ಜೊತೆಗೆ ಸರ್ವಿಸ್ ವಾರಂಟಿ ಕೂಡ ಇದೆ. ಬರ್ನಲ್ಲಿ anything service 5 years warranty ಇದೆ. ಸೊ ಇಲ್ಲೇ ನಿಯರ್ ಬೈ ನಮ್ಮ ಬಿಡ್ದಿನಲ್ಲಿ ಲೋಕಲ್ ಶಾಪಲ್ಲಿ ತೊಗೊಬಂದ್ವಿ.
ಇದ್ರದ್ದು ಪ್ರೈಸ್ ಬಂದು 5400 ಏನೋ, ಹಾಂ, 5400 ಆಗಿದೆ. ಸೊ ಚೆನ್ನಾಗಿದೆ. ನಾನೀಗ ಆಲ್ರೆಡಿ ಯೂಸ್ ಮಾಡಿದೆ, ಒಂದ್ಸರಿ ಪೂಜೆ ಮಾಡಿಬಿಟ್ಟು ಯೂಸ್ ಮಾಡಿದ್ದೀನಿ. ಸೊ ಅಷ್ಟೇ, ಇದೊಂದು ಚೇಂಜಸ್ ಇತ್ತು, ಅದನ್ನು ತೋರಿಸ್ಬೇಕು ಅಂತ ಹೇಳಿ ಈ ವ್ಲಾಗ್ನ ಇಲ್ಲೇ ಮಾಡಿದೆ. ಆ್ಯಂಡ್ ಅದಾದಮೇಲೆ ಈ ಕಪ್ಸ್ಗಳು ತೊಗೊಬಂದೆ ನೋಡಿ, ಸೆಟ್ ಆಫ್ 6. ಹಂಗೆ ಮೋರ್ ಮೇಲೇ ನಾವು ಇದನ್ನು ತಗೊಂಡಿದ್ದು. ಮೋರ್ ಮೆಗಾಸ್, ಮೋರ್ ಗೊತ್ತಿರ್ಬೋದಲ್ಲ ಸೂಪರ್ ಮಾರ್ಕೆಟ್. ಸೊ ಅಲ್ಲಿ ಅದ್ರ ಮೇಲೇ ಮೋರಲ್ಲಿ ನಮ್ಮದು ಮೆಂಬರ್ಶಿಪ್ ಏನೋ ತಗೊಂಡಿದ್ರು ನಮ್ಮ ಮನೆಯವರು. ಸೊ ಅದರಲ್ಲಿ ಒಂದಷ್ಟು ಕಾಯಿನ್ಸ್ ಉಳಿದಿತ್ತು. ಸೊ ಅದಕ್ಕೆ ಇದನ್ನು ತಗೊಂಡೆ, ಯಾಕೆ ಬಿಡೋದು ಅಂತ. ಸೊ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಮತ್ತು ನಿನ್ನೆ ನಾನೊಂದು ವ್ಲಾಗ್ ಪೋಸ್ಟ್ ಮಾಡಿದ್ದೆ, anniversary gold shopping vlog post ಮಾಡಿದ್ದೆ. ಅದರಲ್ಲಿ ತುಂಬ ಜನ ಕ್ವೆಶನ್ಸ್ ಕೇಳಿದ್ರಿ, ದುಡ್ಡು ಹೆಂಗೆ ಬರುತ್ತೆ ನಿಮಗೆ, ಹೆಂಗೆ ತಗೋತೀರಾ ಅಂತ. ದುಡ್ಡು ಯಾರಿಗೂ ಅಷ್ಟು ಫ್ರೀಯಾಗಿ ಬರಲ್ಲ, ಎಲ್ಲದಕ್ಕೂ ಕಷ್ಟಪಟ್ಟರೆ. ನೋಡಿ, ಇವಾಗ ಟೈಮ್ ಬಂದು 10:30 ಆಗ್ತಾ ಬಂತು. ಸೊ ನಾನು ಮನೆ ರುಟೀನ್ ಮುಗಿಸಿದ್ದೀನಿ, ಇನ್ನು ಎಡಿಟಿಂಗ್ ಮಾಡಬೇಕು. ನಾನು ಡೇಟಾ ಎಂಟ್ರಿ ಒಂದು ಸಾಫ್ಟ್ವೇರ್ ಕಂಪ್ನಿಗೆ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ನಾನು ಮುಗಿಸ್ಬೇಕು. ಇವತ್ತು ಸಂಡೇ ಇರೋದ್ರಿಂದ ಕೆಲವು ಡಾಕ್ಯುಮೆಂಟ್ಸ್ ಕಡಿಮೆ ಬರುತ್ತೆ ನನಗೆ. ಸೊ ಅದು ಮುಗಿಸ್ಬೇಕು. ನಾನು ಇದನ್ನು ಯಾವಾಗ ಕಾಲೇಜ್ ಡೇಸಲ್ಲಿ ಇದ್ದೆ ಆವಾಗಿಂದನೂ ಒಂದೇ ಕಂಪ್ನಿಗೆ ಡೇಟಾ ಎಂಟ್ರಿ ಮಾಡ್ತಾಯಿರೋದು. ಸೊ ಅದನ್ನು ನಾನು ಮಾಡಬೇಕು. ಆ್ಯಂಡ್ ಅದಾದಮೇಲೆ ಎಡಿಟಿಂಗ್ ಕೆಲಸನೂ ಕೂಡ ನಾನು ನೈಟ್ ಎಷ್ಟೊತ್ತು 12 ಗಂಟೆ 1 ಗಂಟೆ ಆದ್ರೂ ಮಾಡ್ತೀನಿ. ಸೊ ಕಷ್ಟಪಟ್ಟರೆ ಎಲ್ಲರಿಗೂ ಬರೋದು, ಯಾವುದು ಫ್ರೀಯಾಗಿ ಬರೋಲ್ಲ. ಮತ್ತು ನನಗೊಂದಷ್ಟು ಪ್ಲ್ಯಾನ್ಸ್ ಇರುತ್ತೆ, ಲೈಕ್ ಆ್ಯನಿವರ್ಸರಿ, ಯಶು ಬರ್ತಡೇ, ನನ್ನ ಬರ್ತಡೇ, ನಮ್ಮ ಮನೆಯವ್ರ ಬರ್ತಡೇ, ಇವಾಗ ಸುಬ್ಬು ಬರ್ತಡೇ, ಎಲ್ಲದಕ್ಕೂ ಒಂದಷ್ಟು ಸೇವಿಂಗ್ಸ್ ಅಂತ ಇರುತ್ತೆ. ಅದಕ್ಕೆ ಅಂತಲೇ ನಾನು ಒಂದು ಚಿಟ್ ಥರ ಹಾಕ್ಬಿಟ್ಬಿಟ್ಟಿರ್ತೀನಿ. ಸೊ ಆ ಟೈಮಿಗೆ ಮಾತ್ರ ನಾನು ಅದನ್ನು ತಗೋತೀನಿ, ಆವಾಗ ಏನಾದರೂ ಬೈ ಮಾಡ್ತೀನಿ ಅಷ್ಟೇ. ಸೊ ನನಗೆ ಸೆಲೆಬ್ರೇಷನ್ ಎಲ್ಲ ಒಂದು ಕೇಕಲ್ಲಿ ಸಿಂಪಲಾಗಿ ಮನೇಲಿ ಅಡುಗೆ ಮಾಡಿ ಮುಗಿಸೋದೇ ಅಭ್ಯಾಸ. ಎಕ್ಸ್ಟ್ರಾ ಸೆಲೆಬ್ರೇಷನ್ ಮಕ್ಕಳು ಬರ್ತಡೇ ಮಾಡ್ತೀವಿ, ನಮ್ಮದಾದರೆ ಅಷ್ಟಕ್ಕಷ್ಟೇ. ಸೊ ಆ ದುಡ್ಡಲ್ಲಿ ನಾವು ಏನಾದರೂ ಮೆಮೊರಿಗಿರಲಿ ಅಂತ ತಗೋತೀವಿ ಹೊರತು ಶೋ ಆಫ್ಗೆ ಅದಕ್ಕೆ ಇದಕ್ಕೆ ಎಲ್ಲ ಅಲ್ಲ. ಮತ್ತು ನಿಮ್ಮ ಅತ್ತೆ ಮಾವ ದುಡ್ಡಲ್ಲಿ ಶೋಕಿ ಮಾಡ್ತೀಯಾ ಅಂತ ಯಾರೋ ಕಮೆಂಟ್ ಹಾಕಿದ್ರಿ. ಸೊ ಅತ್ತೆ ಮಾವ ದುಡ್ಡಲ್ಲಿ 1 ರೂಪಾಯಿ ಕೂಡ ನಾನು ಇಸ್ಕೊಂಡಿಲ್ಲ, ಶೋಕಿ ಮಾಡಿಲ್ಲ. ಸೊ ಇಲ್ಲಿ ಅಂದರೆ ಮೇಲ್ಮನೇಲಿ ನಾವು ಏನು ಇದೆ ಮೇಲ್ಮನೇಲಿ ಕಂಪ್ಲೀಟ್ಲಿ ನಾನು ನಮ್ಮ ಮನೆಯವರು ದುಡ್ಡು ತೊಗೊಂಡಿರೋದೇ ಹೊರತು ನಮ್ಮ ಅತ್ತೆ ಮಾವನ ಹತ್ರ ಇನ್ನೂ ತಗೊಳ್ಳೋದೇ ಇಲ್ಲ ಅಂತಲ್ಲ, ತಗೋಬಾರ್ದು, ನಾವೇ ಸೆಲ್ಫ್ ಡಿಪೆಂಡೆಂಟಾಗಿ ಮಾಡಬೇಕು ಅಂತ ಹೇಳಿ ನಾವು ಈ ಥರ ಮಾಡ್ಕೊಂಡಿದ್ದೀವಿ ಅಷ್ಟೇ. ನಮ್ಮ ಅತ್ತೆ ಮಾವನ ಹತ್ರ ನಾವು ಈಸ್ಕೊಳ್ಳೋದಿಲ್ಲ. ಈಸ್ಕೊಳ್ಳೋ ಟೈಮ್ ಬಂದಮೇಲೆ ಕೇಳೋಣ, ಇವಾಗ ಏನಕ್ಕೆ ನಾವು ಎಲ್ಲ ಅಪ್ಪ ಹಾಕಿದ ಆಲದ ಮರಕ್ಕೆ ನೇತಾಕೊಂಡ್ರೆ ನಾವು ದುಡ್ಡು ಸಂಪಾದನೆ ಮಾಡೋದೇನು, ನಾವು ಹುಟ್ಟಿದ ಸಾರ್ಥಕ ಏನು, ಅದು ನಮ್ಮ ಇಂಟೆನ್ಷನ್ ಅಷ್ಟೇ. ಸೊ ನಮ್ಮ ಅತ್ತೆ ಮಾವ ದುಡ್ಡು ನಾವು ಈಸ್ಕೊಳ್ಳೋದಿಲ್ಲ. ಈಸ್ಕೊಳ್ಳೋಕ್ಕೆ ನಮ್ಮ ಮಾವಂದು ಇಂಟೆನ್ಷನ್ ಏನಂದರೆ, ಅವ್ರು ಮಾಡಿರೋದು ಅಲ್ಲಿ ಇರುತ್ತೆ, ಬಟ್ ನಾವೇನು ಮಾಡ್ತೀವಿ ಅನ್ನೋದನ್ನು ಅವ್ರಿಗೆ ತೋರಿಸ್ಬೇಕು. ಸೊ ಸಪೋರ್ಟ್ ಮಾಡ್ತಾರೆ, ಹಾಗಂತ ಫೈನಾನ್ಷಿಯಲಿ ಯಾರಿಗೂ ಸಪೋರ್ಟ್ ಮಾಡಲ್ಲ ನಮ್ಮ ಮಾವ. ಬ್ಯಾಕ್ ಬೋನ್ ಆಗಿರ್ತಾರೆ ಅಷ್ಟೇ ಅಂತ ಹೇಳ್ಬೋದು. ಸೊ ಮಾತಾಡೋಕ್ಕೂ ಮುಂಚೆ ಯೋಚನೆ ಮಾಡ್ಬಿಟ್ಟು ಮಾತಾಡಿ. ನಿಮ್ಮ ಅತ್ತೆ ಮಾವ ಕೇಳಲ್ವಾ ನೀವು ಇಷ್ಟು ಗೋಲ್ಡ್ ತಗೋತೀರಾ ಅಂತ? ನಮ್ಮ ಅತ್ತೆ ಮಾವ ಸಪೋರ್ಟ್ ಮಾಡ್ತಾರೆ, ಲೈಕ್ ಗೋಲ್ಡ್ ಇನ್ವೆಸ್ಟ್ ಮಾಡಿ. ಇವಾಗ ನೋಡಿ, ನಾನು 1 ಇಯರ್ 2 ಇಯರ್ ಬ್ಯಾಕ್ ತೊಗೊಂಡಿರೋ ಗೋಲ್ಡೆಲ್ಲ 1 to double rate ಆಗಿದೆ. ಸೊ ಗೋಲ್ಡ್ ತಗೋಬೇಡ ಅಂತ ನಮ್ಮ ಮಾವ ಆಗಲಿ ನಮ್ಮ ಅತ್ತೆ ಆಗಲಿ ಯಾವುದೇ ಕಾರಣಕ್ಕೂ ಹೇಳಲ್ಲ. ಇನ್ನು ಮೊನ್ನೆ ನಾನು ರಿಂಗ್ ತೊಗೊಂಡಾಗ ನಮ್ಮ ಅತ್ತೆಗೂ ಕೂಡ ಒಂದು ಗೋಲ್ಡ್ ತೊಗೊಬಂದು ಕೊಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಆ ಥರ ಆ ಮೈಂಡ್ಸೆಟ್ ನಮ್ಮ ಅತ್ತೆ ಮಾವ. ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ಚಿನ್ನ ಏನು ಕೊಳ್ತೋಗಲ್ಲ, ವೇಸ್ಟ್ ಆಗಲ್ಲ, ಕಾರ್ ಥರ ಸೆಕೆಂಡ್ಸ್ ಪ್ರೈಸು ಬರಲ್ಲ, ಆ ಥರ ಹೇಳ್ತಾರೆ. ಭೂಮಿ ಮೇಲೆ ಚಿನ್ನ ಮೇಲೆ ಇನ್ವೆಸ್ಟ್ ಮಾಡಿ ಅಂತಲೇ ಹೇಳ್ತಾರೆ. ತಗೊಂಡ್ರೆ ಯಾರೂ ಬೈಯಲ್ಲ, ಅದು ಫ್ಯೂಚರ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ. ಒಂದು ಸ್ಟಾರ್ಟಿಂಗು ನನಗೆ ಯಶು ಹುಟ್ಟಿದಾಗ ತುಂಬ ಬಟ್ಟೆ ಮೇಲೆ ಕ್ರೇಜ್ ಇತ್ತು. ಯಾರು ಎಷ್ಟೇ ದುಡ್ಡು ಕೊಟ್ಟರು ಬಟ್ಟೆನೇ ಜಾಸ್ತಿ ತಗೋತಾ ಇದ್ದೆ. ಸೊ ಆವಾಗ ನಮ್ಮ ಮಾವ ಹೇಳಿದ ಒಂದು ಮಾತು, ಬಟ್ಟೆ ತಗೋಕೊಡ್ದಿದ ಮೇಲೆ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ. ಆವಾಗ ನನಗೆ ಮೈಂಡ್ಗೆ ಚಿನ್ನ ತಗೋಬೇಕು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿ ಆವಾಗಿಂದ ಇವಾಗವರೆಗೂ ನಾನು ಯಾವುದ್ರ ಮೇಲೂ ಅಷ್ಟಾಗಿ ಇನ್ವೆಸ್ಟ್ ಮಾಡಲ್ಲ. ಬೇಕು ಅನ್ಸಿದ್ರೆ ಮಾತ್ರ ಈ ಕಿಚನ್ ಆ್ಯಕ್ಸೆಸರೀಸ್ ಎಲ್ಲ ಇವಾಗ ತೊಗೊಂಡಿದ್ದೀನಿ. ಸೊ ಅದು ಬಿಟ್ಟರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಅದೆಲ್ಲ ಸೇವಿಂಗ್ಸು. ಹಾಗೆ ನನ್ನ ಹತ್ರ 2000 3000 ಇದ್ದರೂ ಚಿಕ್ಕ ಚಿಕ್ಕ ಗೋಲ್ಡ್ ಕಾಯಿನ್ ಏನು ತೊಗೊಂಡಿರ್ತೀನಿ ಅದೆಲ್ಲ ಕೊಟ್ಬಿಟ್ಟೆ ನಾನು ಬೇಕಾಗಿರೋದನ್ನು ತಗೊಳ್ಳೋದು ಅಷ್ಟೇ. ಸೊ ಇನ್ನು ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಬೇಕು, ಸೇವಿಂಗ್ಸ್ ಬಗ್ಗೆ ಅಥವಾ ಗೋಲ್ಡ್ ಸೇವಿಂಗ್ಸ್ ಹೆಂಗೆ ಮಾಡ್ತೀನಿ ಅಥವಾ ನಮ್ಮ ಸ್ಪೆಷಲ್ ಅಕೇಶನ್ಸ್ಗೆ ಹೇಗೆ ಸೇವಿಂಗ್ಸ್ ಮಾಡ್ತೀನಿ ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮೆಂಟಲ್ಲಿ ಹೇಳಿ, ಸಾರಿ, ಖಂಡಿತ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಮಲ್ಗೋದು ಇವಾಗ. ಮಲ್ಗೋಕ್ಕೆ ಮುಂಚೆ ನೀರು ಇದು ತುಂಬಿಟ್ಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಕುಡಿಯೋಕ್ಕೆ ಈಸಿ ಆಗುತ್ತೆ. ಇದು ಕಾಪರ್ ಬಾಟಲು. ಕಾಪರ್ ಬಾಟಲಲ್ಲಿ ನೀರು ಕುಡಿಯೋದ್ರಿಂದ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಅದಕ್ಕೆ ಇದರಲ್ಲಿ ಫಿಲ್ ಮಾಡಿಬಿಟ್ಟು ಎತ್ತಿಡ್ತೀನಿ ಅಷ್ಟೇ.
ಕುಡಿತೀವಿ. ಏನು ನೀರೇ ಇಲ್ಲ.
ಇನ್ನೂ ತುಂಬಿಲ್ಲ ನಾನು. ಸೊ ನಾನಿವಾಗ ಒಂದು ಸ್ವಲ್ಪ ಎಡಿಟಿಂಗ್ ಮಾಡಬೇಕು, ನಮ್ಮ ಯಜಮಾನ್ರು ಸ್ವಲ್ಪ ನಿದ್ದೆ ಮಾಡಬೇಕು. ಸುಬ್ಬುಗೆ ಸ್ವಲ್ಪ ಹುಷಾರಿಲ್ಲ ರೀ.
ಮತ್ತೇನು?
ನಾನು ಗೋಲ್ಡು ಮಾವ ಅತ್ತೆ ಮಾವ ದುಡ್ಡಲ್ಲಿ ತಗೋತೀನಂತೆ.
ಅತ್ತೆ ಮಾವ ಎಲ್ಲಿ ಕೊಡ್ತಾರೆ? ರೊಕ್ಕ. ಸರಿ, ನೀರು ಕೊಡು.
ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ, ಬಾಯ್.